ಶರ
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ ಮಾತಾ
ಪ್ರಪ್ರಥಮದಲ್ಲಿ ಬಂದು ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತಹ ಯವನಪ್ಪ ಯಾವ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ
ಹೌದಾ? ಯಾರು ಇವ ನನ್ನಪ್ಪ ಹಾಕುತ್ತಾ ಹಾಕುತ್ತಾ
ಯಾವ ಪಂಚಮುಖದ ಪರಮೇಶ್ವರನ ಅಚ್ಚುಮೆಚ್ಚಿನ ಕಂದನಾಗಿರುವಂತಹ ಯಾವನಪ್ಪ
ಆಹಾ ಇವ್ರು ಯಾರು ಇವ ನನ್ನಪ್ಪ
ಯಾವ ಏಳು ಯುಗದೊಳಗ ಅಮೋಘವಾದ ಭಕ್ತಿಯನ್ನು ಮಾಡಿ ಅಮೋಘ ಸಿದ್ಧನು ನಾಮವನ್ನು ಪಡೆದು ಬಂದು ಕೈಲಾಸವನ್ನು ಬಿಟ್ಟು ಮತ್ತೆ ಲೋಕಕ್ಕೆ ಬಂದು ಯಾವ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮುಮ್ಮೆಟ್ಟ ಗುಡ್ಡದಲ್ಲಿ ಬಂದು ಕಲ್ಲಿನ ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿ ಹಗ್ಗ ಕೋಲಗಳಿಲ್ಲದೆ ಅಂತರಡೆ ಹೊಡೆದು ಆಸನಕ್ಕೆ ಕುಂತಿರುವಂತಹ ಯಾವನಪ್ಪ
ಪಡೆದು ಬಂದು ಆಹಾ ತಾಲೂಕಿನ ಮಾಡಿ ಮಾಡಿ ಆಹಾ ಯಾರು ಇವ ನಿಮ್ಮಪ್ಪ
ಯಾವ ಯೋಗಿನಾದ ಅಮೋಘ ಸಿದ್ದೇಶ್ವರ ಪದಕ್ಕೂ ಒಂದು ಸಾರಿ ಹಣಿಮಣಿಯುತ್ತ
ಹಣಿ ಮನೆಯುತ್ತ
ಅಮೋಘ ಸಿದ್ಧನ ಪ್ರೀತಿಯ ಮಗನಾಗಿರುವಂತಹ
ಆಹಾ ಇವರು ಯಾರು ಇವ
ಯಾವ ನಾತೆ ಪುತ್ತೆ ಗ್ರಾಮದ ಜಬಗೊಂಡಗೌಡ ಕಣಬಾಯಿ ದಂಪತಿಗಳ ಉದರದ ಜನಿಸಿ ಬಂದು ಗಂಗೆ ನಾಡಿಗೆ ಅರಸನಾಗಿ ಉಳಿದಿರುವಂತಹ ಯಾವನಪ್ಪ
ಹುಟ್ಟಿ ಬಂದು ಯಾರು ಇವ ನನ್ನಪ್ಪ
ಯಾವ ಮಾಯದ ಮಗ ಮಾಧುಲಿಂಗೇಶ್ವರಿಗೆ ಸಂಧಿ ಸಂಧಿಗೆ ವಂದಿಸುತ್ತ ಅದೇ ತರನಾಗಿ ವೀರಣ್ಣ ಯಾವ ನನ್ನಪ್ಪ ಹರಿವ ಹಾವಿನ ಗಂಡ ಉರವಿ ಕೆಚ್ಚಿನ ಗಂಡ ಉರಮಾರಿ ದೇವರ ಉಗ್ರ ಮಾರಿ ದೇವರ ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಭಕ್ತರ ಭಕ್ತಿಗೆ ಮೆಚ್ಚಿ ಎಂಬವಾಗಿ ವಾಸ ಮಾಡಿ ಕುಂತಿರುವಂತ ಯಾವ ನನ್ನ ತಂದೆ ಯಾವ ವೀರ ಶೂರ ಮಲ್ಕಾರ ಸಿದ್ದೇಶ್ವರ ಪಾದಕ್ಕೂ ಒಂದು ಸಾರಿ ನಮಸ್ಕಾರ ಹಾಕುತ್ತ ಇವತ್ತು ವೀರಣ್ಣ ನಮ್ಮ ಅಜ್ಞಾನದ ಕತ್ತಲ ಒಡೆದೊಡಿಸಿ ಜ್ಞಾನದ ಬೆಳಕಿಗೆ ಹಚ್ಚಿ ಕಟ್ಟ ಇದ್ದಿದ್ದನ್ನು ಬಂಗಾರ ಗುಡ್ಡ ಮಾಡಿ ಮೊಗಲೆತ್ತರಕ್ಕೆ ಬೆಳೆಸಿರುವಂತ ಯಾವ ನನ್ನ ಗುರು ಮಣಮಿ ಮದಗೊಂಡೇಶ್ವರ ಪಾದಕ್ಕೂ ಒಂದು ಸಾರಿ ನಮಸ್ಕಾರ ಹಾಕುತ್ತ ಇವತ್ತು ಬೀರು ಒಂದ ಈ ಜಾತ್ರೆಗೆ ಕಾರ್ಯಕರ್ತಳಾಗಿರುವಂತಹ ಯಾವ ನನ್ನ ತಾಯಿ
ವಂದಿಸುತ್ತ ಆಹಾ ತಾಲೂಕಿನ ಯಾರಿವ ನಿಮ್ಮ ತಂದೆ ಹಾಕುತ್ತಾ ಹಾಕುತ್ತಾ ಏನಾಗ್ತೀವ ಹಚ್ಚಿ ಹಚ್ಚಿ ಯಾರಿವ ಗುರು ಹಾಕುತ್ತಾ ಹಾಕುತ್ತಾ ಏನಾಗ್ತೀವ ಯಾರಿವ ನನ್ನ ತಾಯಿ
ದುಷ್ಟನ ಸಂಹಾರ ಮಾಡಿ ಶ್ರೇಷ್ಠನ ಪರಿಪಾಲನೆ ಮಾಡಿ ಯಾವ ಇದೇ ಹುಕ್ಕೇರಿ ತಾಲೂಕ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದಲ್ಲಿ ಭಕ್ತರ ಭಕ್ತಿಗೆ ಮೆಚ್ಚಿ ಎಂಬವಾಗಿ ವಾಸ ಮಾಡಿ ಕುಂತಿರುವಂತಹ ಯಾವ ನನ್ನ ತಾಯಿ
ಮಾಡಿ ಮಾಡಿ ಹಾ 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 ಜಿಲ್ಲೆಯ ಆಹಾ ಯಾರಿವ ತಾಯಿ
ಮಹಾಲಕ್ಷ್ಮೀ ದೇವಿ ಪದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತಾ
ಅರ್ಪಿಸುತ್ತ
ಅದಕ್ಕೆ ಬೀರಣ್ಣ ಒಂದ ದೇವಿ ಜಾತ್ರೆನ ಹಮ್ಮಿಕೊಂಡು ಇವತ್ತು ನಮ್ಮ ಗ್ರಾಮದ ಹಿರಿಯರೆಲ್ಲರೂ ಕೂಡಿ ಬಹಳ ವಿಚಾರ ಮಾಡಿ ಇವತ್ತು ಒಂದ ಇವತ್ತು ರಾತ್ರಿ ಕಾರ್ಯಕ್ರಮ ಇಟ್ಕೊಳ್ಳೋ ಸಲುವಾಗಿ
ಏನಾಗ್ತೀವ ಹಮ್ಮಿಕೊಂಡು ಕೋಳಿ ಹಾ ಹೌದು ಹೌದು ಬಹಳ ವಿಚಾರ ಮಾಡಿ ಕೂಡಿಸ್ಯಾರು.
ಇವತ್ತು ರಾತ್ರಿ ಹಿಂಗೆ ಕಳಿಬಾರ್ದು ಅಂತ ತಿಳ್ಕೊಂಡು ಜಾಗರಣೆ ನಿಮಿತ್ತವಾಗಿ ಇಲ್ಲಿ ಎರಡು ಡೊಳ್ಳಿನ ಮೇಳಗಳು ತಮ್ಮ ಊರಿಗೆ ಬರಮಾಡಿಕೊಂಡಾರ.
ಏನ್ ಮಾಡ್ಯಾರಿವ ಯಾವ್ಯಾವ ಯಾವ ಕಲಾ ಸಂಘಗಳೆರಡು?
ಬೀರಣ್ಣ, ಎಲ್ಲ ಕಡೆ ಡೊಳ್ಳಿನ ಪದ ಮ್ಯಾಳಗಳು ಕೂಡ್ಸುದೇ ಬೇರೆ, ಇವತ್ತು ಇಲ್ಲಿ ಬಹಳ ವಿಚಾರ ಮಾಡಿ ಮ್ಯಾಳಗಳು ಕುಡಿದ್ದೇ ಬೇರೆ ಆಗ್ಯದ.
ಹಾ ಹಾ ಹೌದು, ಬಹಳ ವಿಚಾರ ಮಾಡಿ ಕೂಡಿಸಿದ ಅದು.
ಬಹಳ ದಿನಕ್ಕೆ ಭೇಟಿಗ್ಯಾವ.
ಹೌದು, ಬಹಳ ದಿನಕ್ಕ. ಹ್ಞೂ, ಅದು ಬೆಳಗಾವಿ ಜಿಲ್ಲೆದ ಭೇಟಿಗೆ ಅವರು.
ಹಾ, ಹೌದಿಲ್ಲ?
ಹ್ಞೂ,
ಇವತ್ತು ನಮ್ಮ ಕಮಿಟಿ ಕಾಕರೆಲ್ಲರೂ ವಿಚಾರ ಮಾಡಿ ಒಂದು ಬಾಬಾನಗರ ಗ್ರಾಮದ ನಗರ ಸಿದ್ದೇಶ್ವರ ಡೊಳ್ಳಿನ ಕಲಾಗಾರ ಸಂಘ ಒಂದ ಗಂಡ್ಮಕ್ಳ ಮ್ಯಾಳ ಕುಡ್ಸ್ಯಾರ.
ವಿಚಾರ ಮಾಡಿ ಹೌದು, ಗಣಮಕ್ಕಳ ಮೇಲೆ ಕೂಡಿಸ್ಯಾರು.
ಇನ್ನು ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕದಿಂದ ಒಂದು ಹಡವಿಗೇರಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾರ ಸಂಘ ಇದೊಂದು ಹೆಣ್ಮಕ್ಳ ಮೇಳ ಕುಡ್ಸ್ಯಾರ.
ಹಳ್ಳಿಗರ ಗ್ರಾಮದ ಹೌದು ಹೌದು, ಒಂದು ಗಂಡ ಮಕ್ಕಳು ಒಂದು ಹೆಣ್ಮಕ್ಳು ಕೂಡಿಸ್ಯಾರಿವ.
ಬೀರಣ್ಣ, ಒಂದೊಂದು ಕಡೆ ಹಾಡಿಕೆ ಕೂಡ್ಸಿರ್ತಾರ ನೋಡಿರ್ಬೇಕು ನೀ.
ಹಾ, ಕೂಡ್ಸಿರ್ತಾರಲ್ರಿ.
ಎರಡು ಹೆಣ್ಮಕ್ಳ ಮೇಳನೆ ಕೂಡ್ಸಿರ್ತಾರ.
ಯಾರು ಹೆಣ್ಮಕ್ಳ ಮೇಲೆ ಯಾರು ಕೂಡ್ಸಿರ್ತಾರ ನಿಮಗೆ ಗೊತ್ತಿಲ್ಲ. ಅಲ್ಲಿ ಜಗಳ ಹತ್ತಾರ ಅವ್ರ ದುಡ್ಡು ನಿಮ್ಮ ಕೈಯಾಗ, ನಿಮ್ಮ ದುಡ್ಡು ಅವ್ರ ಕೈಯಾಗ, ಹೊಡಿ ಏಟ್ ಮಾರ್ಕೊಂಡು ಅಂತ ಕೂಡ್ಸಿರ್ತಾರ ಅವರಲ್ಲಿ.
ಯಾಕ ಜಗಳ ಬಾರ್ದ ಹತ್ ಹತ್ ಬಾರ್ದ ಹತ್ತ ಅಂದ್ರೆ ಜಗಳ
ನೀವು ಮುಂದನ ಹಿಂದ.
ಹಂಗ ಮುಂದ ಮಾಡಿ ಹಿಂದಕ್ಕೆ ಸರಿ ವ್ಯವಹಾರ ಬೇಡ.
ಹೌದು.
ಹೌದಿಲ್ಲ?
ಹಾ
ಇವತ್ತ ಜುಟ್ಟ ಹಿಡಿದು ಜಗಳ ಮಾಡೋದು ಬೇಡ.
ಆಹಾ
ಇವತ್ತ ಜ್ಞಾನದ ಜಗಳ ನಡಿಲ ತಿಳ್ಕೊಂಡು ಒಂದು ಗಂಡ್ಮಕ್ಳ ಮೇಳ ಒಂದ್ ಹೆಣ್ಮಕ್ಳ ಮೇಳ ತಮ್ಮ ಊರಿಗೆ ಬರ್ಮಾಡಿಕೊಂಡಾರ.
ಆಹಾ ಹೌದು ಹೌದು, ಕೂಡ್ಸ್ಯಾರ ಈಗ.
ಇವತ್ತು ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಭಾಷಾಡುವಂತ ವಾದ್ಯಗಳಲ್ಲಿ, ಬರೆದಿರುವಂತ ಸಾಹಿತ್ಯಗಳಲ್ಲಿ ಲೋಪದೋಷಗಳಾಗುತ್ತವ.
ಏನಕ್ಕವು ಏನು ಪುಕಾಟಿ ಕಂಡು ಬಂದಿರೋ ಲೋಪದೋಷ ಆಲಕ್ಕ ಹತ್ತು ಹದಿನೈದು ಸಾವಿರ ರೂಪಾಯಿ ಹಣ ಚಂದ ಮಾಡ್ಯಾರ ಕಮಿಟಿ ಅವ್ರು.
ಯಾಕ
ನಿಮ್ಗೆ ತಪ್ಪಬೇಕಾಕ ಮೊಮ್ಮಗ ನಾವು
ಆ ರೊಕ್ಕ ತಗೊಂಡ್ರೆ ತಪ್ಪಾಗ್ಬಾರ್ದು,
ಯಾಕೋ ಯಾಕಾತವು ತಪ್ಪಾಗ್ಬಾರ್ದೇವ.
ಒಟ್ಟ ತಪ್ಪಾಗ್ಬಾರ್ದು. ಆ ಕರೆಕ್ಟ್ ಅದ.
ಆಹಾ
ನಾನು ಇವತ್ತು ರೊಕ್ಕ ಮುಗಿಸಿದ್ದೆಲ್ಲ ಇಲ್ಲೇ ಬಿಟ್ಟು ಹೋಗ್ತೀನಿ.
ಹೌದು ಹೌದು, ಬಿಟ್ಟು ಹೋಗಿರ್ಲ.
ನಿನ್ನ ಕಾರ್ಯಕ್ರಮ ಮಾಡಿ ಮುಂಜಾನೆ ಒಯ್ದು ಬಿಜಾಪುರ ಬಸ್ ಸ್ಟ್ಯಾಂಡ್ ಇಳಿಸ್ತೀನಿ.
ಏ ಒಳೆ ಇಳಿಸ್ತಿರಲ್ಲ ಒಯ್ದು
ಇವತ್ತು ಬೆಳತನ ಆಡಿದ ಪಗಾರ ಕೊಡು ಯಾಕಂತ ನೀ ನನಗೆ ಕೇಳಬೇಡ.
ಹೆಂಗ ಒಬ್ಬರ್ಲೆ ನಾಯನ ಸುಮ್ಮಕಿನ ಕರೆ ಮನ್ಯಾಗ ನಾನು ಯಾರು ಸುಮ್ಮ ಕುಂದ್ರಬೇಕಲ್ಲ.
ಆ, ಇದು ಹೆಂಗಕ್ಕದ? ನೀನು ಹೆಂಡತಿ ಗುಲಾಮ ಅದೀವಿ.
ನಾವು ಒಬ್ಬನೇ ಅಲ್ಲೇ ಹೆಂಡತಿ ಗುಲಾಮ.
ಹಾ ಹಾ, ನಿಮಗಿಬ್ಬರಿಗೂ ಒಂದು ಮಾತು ಹೇಳುದದ.
ನೀವು ಟಕ್ಕ ಬಡಿತಾರೆ ಬುರ್ಲೆ, ಇವ್ರಿಗೆ ಹೆಂಡತಿ ಗುಲಾಮ ನಿಮ್ಮ ಮೊಮ್ಮಕ್ಕೆ. ಏನ್ ಹೇಳ್ಬೇಕಂತ ಮಾಡ್ರಿ ಬುರ್ಲ್ಯಾಗ ನನಗ?
ಮೊದಲ ಗುರುವಿನ ಗುಲಾಮ ಆಗ್ಬೇಕಾಗ್ಯದ ಬೀರು.
ಹೌದು, ಮೊದಲು ಗುರುವಿನ ಗುಲಾಮ ಬರೀ ಆಶೀರ್ವಾದ ಸಿಗ್ತದೇವ.
ಹೆಂಡತಿ ಗುಲಾಮ ಅದ್ರ
ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಟಿಜುರಿ ಕಾಟ ಗಾದಿ ಮ್ಯಾಗ ಒಂದು ಪಲ್ಸರ್ ಬೈಕ ಇವೆಲ್ಲ ಹೆಂಡತಿ ಗುಲಾಮ ಆದ್ರೆ ಸಿಗ್ತಾವ.
ಇವೆಲ್ಲ ಸಿಗ್ತಾವ. ಬೀರಣ್ಣ, ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಪಲ್ಸರ್ ಬೈಕ ಇವೆಲ್ಲ ಸಿಗ್ಬೇಕಾರ ಮೊದಲು ಗುರು ಬೇಕಲ್ಲ.
ಹಾ ಹಾ ಏ ಗುರು ಸಂಬಂಧ ಎಲ್ಲ ಸಿಗ್ಬೇಕಾರ ಅಲ್ಲಿ.
ಮತ್ತಾರು?
ಇವೆಲ್ಲ ಸಿಗ್ಬೇಕಾರ ನಮ್ಮ ಅತ್ತಿ ಮಾವದಾರ ಅಲ್ಲಿ. ಯಾಕೋ ಏನ
ನೀನು ತಲೆ ಬಿಟ್ಟಗತ್ತೆ ಮಾತಾಡಬೇಡ.
ಏ ಮಾತಾಡ್ಬೇಡ ಬುರ್ಲೆ.
ಬೀರಣ್ಣ, ನಿನಗೊಂದು ಮಾತು ಹೇಳೋದದ.
ಏನ್ ಹೇಳ್ಬೇಕಂತ ಮಾಡಿ ಅಕ್ಕ?
ಈ ಮಾನವ ಜನ್ಮಕ್ಕ ಮುಕ್ತಿ ಸಿಗಬೇಕಾದ್ರೆ ಮೊದಲು ಗುರು ಅನ್ನೋ ಕಾರಣವನ.
ಹೌದು ಹೌದಾ?
ನೀ ಬರೀ ಹೆಂಡತಿ ಗುಂಗಣಿ.
ಹೌದು, ನಾ ಹೆಂಡತಿ ಮುಗ್ರಿ ಅಂದ್ರೆ ಇವರು ಅವನೇ ಅದಾರ ಮೊಮ್ಮಟೆ.
ಹೌದಿಲ್ಲ?
ಹಾ
ಮಾನವ ಜನ್ಮಕ್ಕೆ ಮುಕ್ತಿ ಆಗ್ಬೇಕಾದ್ರೆ ಗುರು ಅನ್ನೋ ಬೇಕಾಗ್ತಾನ.
ಹೌದು ಹೌದು, ಬೇಕಲ್ರಿ ವಾ
ಅದಕ್ಕೆ ಇವತ್ತೇನೇ ಎರಡೂ ಮ್ಯಾಲಿನಲ್ಲಿ ಏನೇ ತಪ್ಪಾದ್ರೂ ಕೂಡ ತಪ್ಪನ್ನೋದು ಬಾಜು ಒತ್ತಿ ಒಪ್ಪಣದ ಸ್ವೀಕಾರ ಮಾಡಿಕೊಂಡು ಒತ್ತೊಂದು ಕಾರ್ಯಕ್ರಮ ಕೇಳಿ ಮುಂಜಾನೆ ಅದು ತುಂಬ್ರದ ಆಶೀರ್ವಾದ ಮಾಡಿ
ಕೂಡ ಹೌದು ನಮ್ಮ ಊರಿಗೆ ನಮಗೆ ಕಳಿಸಿಕೊಡ್ತೀರ ಅಂತ ತಿಳಿದುಕೊಂಡ ಆಯ್ ಆಯ್ ಓಕೆ ಓಕೆ.
ಕೂಡದಿರಲಿ. ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳುತ್ತಾ ಅದಕ್ಕೆ ಇವತ್ತು ಬಹಳ ಮಾತಾಡುವಂತ ವಿಶೇಷ ಬೇಡ.
ಏ ಭಾಳ ಮಾತಾಡ್ಬೇಡ್ರಿ, ಒಂದು ತಾಸು ಮಾತಾಡಿ.
ಮನರಂಜನೆ ಕಾರ್ಯಕ್ರಮ ಕೊಡಬೇಕಾಗ್ಯದ.
ಹೌದು.
ವಿಷಯ ಜ್ಞಾನದ ವಿಷಯ ಇಟ್ಟಾರ,
ಆಹಾ, ಏನಿಟ್ಟಾರೆ ಧ್ಯಾನ ವಿಷಯ?
ಜ್ಞಾನದ ಊಟ ಉಣಿಸ್ಬೇಕಾಗ್ಯದ, ಅದ್ರೊಳಗ ಸ್ವಲ್ಪ ನಗಸ್ಬೇಕಾಗ್ಯದ.
ಹೌದಾ?
ಹೌದಿಲ್ಲ?
ಹಾ
ಹಗಲು ಹೊತ್ತು ಕಾರ್ಯಕ್ರಮ ಕೇಳೋದು ಬಹಳ ಬಿರಿಯಲ್ಲ ಬೀರಣ್ಣ.
ಹಾ
ಎಲ್ಲ ಮಾಯಾ ಪ್ರಪಂಚ ಬಿಟ್ಟು ಆ ನಿದ್ದೆಗೆಟ್ಟು ಇಲ್ಲಿ ಬಂದು ಏನು ಕೇಳಕತ್ತಾರ ನೋಡು, ಅವರಿಗೆ ಇವತ್ತು ಒತ್ತ ನಿದ್ದೆ ಬರ್ಲಾರ್ದಂಗ ಕಾರ್ಯಕ್ರಮ ಕೊಡಬೇಕಾಗ್ಯದ.
ಬಿಟ್ಟು ಆಹಾ ಹೌದು ಹೌದು, ಕೊಡ್ಬೇಕಾಗ್ಯದಿವ.
ಹೌದಿಲ್ಲ?
ಹೌದು,
ನಗಸ್ಕೊತ ಕಾರ್ಯಕ್ರಮ ಬೆಳತನ ಕಾರ್ಯಕ್ರಮ ಕೊಡಬೇಕಾಗ್ಯದ.
ಕೊಡ್ಬೇಕಾಗ್ಯದ.
ಆ ನಮ್ಮ ಕಮಿಟಿ ಹಿರಿಯರು ಎರಡು ವಿಷಯ ಇಟ್ಟಾರ,
ಕಮಿಟಿ ಹಿರಿಯರು ಏನಿಟ್ಟಾರ ವಿಷಯ?
ಕಂಬಳಿ ಮತ್ತು
ಆಹಾ, ಕಂಬಳಿ ಮತ್ತು ಭಂಡಾರ.
ಭಂಡಾರ.
ಹೌದು, ಅಡಿ ಆಯ ಮತ್ತೆ ಬಂದು ನೋಡು.
ಆ ನಮ್ಮ ಸರ್ಜೋಡಿ ಕಲಾವಿದರು ಹೊನ್ನಪ್ಪ ಸರ್ ಹೇಳಿದ್ರು ಅವರು, ಆ ಹೊನ್ನಪ್ಪ ಸರ್ ನಾ ಹಿಡ್ಕೊಂಡು ಬಿಟ್ನಂದ್ರ
ಏನ್ ಹೇಳ್ತಾರಿವ? ಬೆಟ್ಟೆ ಅಲ್ವಾ ಸರಳತೆದು
ಆ ಅಣ್ಣ ಸರಳ ಹಿಡ್ಕೊಂಡ ನನಗ್ ಬಿರಿ ಬಿಟ್ಟಾನ ತಂಗಿ ಅಂತಾಳ.
ಅಂತ ತಿಳ್ಕೊಂಡು
ಯಾವಾಗ ಸಸರವಾಗಿ ಯಾವಾಗ ಸರಳ ವಿಷಯ ತಂಗಿ ಹಿಡ್ಕೊಂಡು ಬಿಟ್ಟಿದ ನಾ ಬೆಳೆಸ್ತೀನಿ ಅಂದ್ರ ಅವರು.
ಹೇಳ್ಯಾರ ಹೇಳ್ಯಾರ ಮಾಸ್ತರ್ ಹೇಳ್ಯಾರು.
ಸರ ನಿಮ್ಮದು ಹುಚ್ಚು ಭ್ರಮೆ ಅಷ್ಟೇ ಅದು.
ಹಾ ಹೌದಾ, ನೀವು ಹುಚ್ಚು
ನೋಡು, ಭಂಡಾರ ಮತ್ತು ಕಂಬಳಿ
ಹಾ, ಭಂಡಾರ ಮತ್ತು ಕಂಬಳಿ
ಇದು ಯಾವಾಗ ಸಸರ ಅಂತೀನಿ?
ಯಾವಾಗ ಹತ್ತೀರಿ?
ಹಂಗಿಲ್ಲ, ಎರಡು ಸವಾದವು.
ಹಾ, ಎರಡು ಸಮಾನ.
ಅದನ್ನ ಬಿಟ್ರೆ ಇದು ಇಲ್ಲ, ಇದನ್ನ ಬಿಟ್ರೆ ಅದು ಇಲ್ಲ, ಅದನ್ನ ಬೆಳೆಸೋದದ.
ಹೌದು ಹೌದು. ಹಾ ಹಾ, ಬೆಳೆಸು ಹೊತ್ತೊಂಡತಾರ.
ಆ ನೀ ಸಸರವಾಗಿ ಯಾಕಪ್ಪ ಅಂದ್ರೆ ಸಣ್ಣಾಗಿ ತಂಗಿ ಅದಾಳ, ಸರಳ ತಂಗಿಗೆ ಬಿಟ್ಟಿನ ಮಾತು ನೀ ದೊಡ್ಡವಾಗಬೇಡ.
ಹ್ಞೂ, ದೊಡ್ಡ ಹೋಗ್ಬೇಡ್ರಿಪ್ಪ.
ಹಂಗೆಲ್ಲ ಕಂಬಳಿನೂ ಬೇಕೇ, ಕಡೆ ಬಂಗಾರನೂ ಬೇಕೇ.
ಎರಡು ಬೇಕೇ,
ಇವು ಎರಡು ವೇಷದೊಳಗೆ ನಾ ಯಾವಾಗ ಹಿಡಿಬೇಕಾಗ್ಯದ?
ಎರಡು ಹಿಡ್ಕೊಂಡ್ಬಿಡು ನೀವು. ನಾವು ಮೈ ಕೊಡು ಕೈಯಾಗ ಮತ್ತೆ ಹೆಂಗಿವ?
ಮತ್ತ ಅವರಿಗೆ ಹಂಗಲ್ಲ, ನಮ್ಮ ಪಾಲಿಗೆ ಕಂಬಳಿ ಅನ್ನೋದು ಬಹಳ ಶ್ರೇಷ್ಠ ಅದ.
ಹೌದು, ಕಂಬಳಿ ಅನ್ನೋದು ನಮ್ಮ ಪಾಲಿಗೆ.
ಜಗತ್ತಿನೊಳಗ ಕಂಬಳಿ ಅನ್ನೋದು ಬಹಳ ಶ್ರೇಷ್ಠ ಅದ.
ಆಹಾ, ಹೌದು ಹೌದು, ಕಂಬಳಿ ಅನ್ನೋದು ಬಹಳ ಶ್ರೇಷ್ಠ ಅದ.
ಅದಕ್ಕೆ ಬೀರಣ್ಣ ಮೊಟ್ಟ ಮೊದಲಿಗೆ ಕೈಲಾಸದೊಳಗ
ಏನಾಯ್ತವ ಕೈಲಾಸದೊಳಗ?
ಋಷಿಗಳ ರೋಮದಿಂದ ಕಂಬಳಿ ಹುಟ್ಟ್ಯಾದ.
ಹೌದು ಹೌದು, ಕಂಬಳಿ ಹುಟ್ಟ್ಯಾದ.
ಇದು ಮೊಟ್ಟ ಮೊದಲಿಗೆ ಕೈಲಾಸದೊಳಗ ಇದು ಕಂಬಳಿ ಹುಟ್ಟ್ಯದ.
ಹೌದು ಹೌದು, ಮೊಟ್ಟ ಮೊದಲಿಗೆ ಆಹಾ ಪಾಯ.
ಇದು ಪಾಯ ಹಾಕಿ ನಾ ಬಿಟ್ಟಿನಿ. ಮುಂದಿನ ಸಂದಿನ ಒಳಗ ಕಂಬಳದಿಂದ ಏನೇನ ಪವಾಡ ಆಗ್ಯದ, ಕಂಬಳದಿಂದ ಯಾರ್ಯಾರು ಪವಾಡ ಮಾಡ್ಯಾರ,
ಆಹಾ ಆಹಾ ಯಾರ ಗುರು ಹುಷಾರ,
ಕಂಬಳಿ ಯಾರ್ಯಾರಿಗೆ ಒಳ್ಳೇದು ಮಾಡ್ಯದ, ಯಾರಿಗೆ ಕೆಟ್ಟದು ಮಾಡ್ಯದ ಅನ್ನೋದು ಮುಂದಿನ ಸಂದಿಗೆ ವಿಸ್ತಾರ ಮಾಡಿ ಹೇಳುವುದದ.
ಮುಂದಿನ ಸಂಧಿ ಹೇಳೋಣ.
ಈಗ ಬಹಳ ಮಾತಾಡೋದು ದೈವಕ್ಕೆ ಬೇಸರ ವಿಶೇಷ ಬೇಡ.
ಹೌದು, ಬ್ಯಾಡ್ರಿವ.
ಆ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಆ ನಮ್ಮ ಹೊನ್ನಪ್ಪ ಸರಿಗೆ ಕೊಡು.
ಹಾಡಿ ಕಿಸಿ ಪಾಳ್ಯ ಕೊಟ್ಟು ಬಿಡ್ರಿ. ಹೌದು.
ರಂಗ್ಯ ಯಾನಂತ ಸಾಂಗು.